ಹಾಸನ ಬಳಿ ಮಹಿಳೆ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಇಂದು ಸಂತ್ರಸ್ತೆಯನ್ನ ಭೇಟಿ ಮಾಡಿ ಶಾಸಕ ಸ್ವರೂಪ್ ಪ್ರಕಾಶ್ ಸಾಂತ್ವನವನ್ನ ಹೇಳಿದರು. ವೈದ್ಯರಿಂದ ಆರೋಗ್ಯ ಸ್ಥಿತಿಯ ಮಾಹಿತಿಯನ್ನು ಪಡೆದು ಗುಣಮಟ್ಟದ ಚಿಕಿತ್ಸೆ ನೀಡುವಂತೆ ಹಾಗೂ ಪೆನ್ಷನ್ ಸೌಲಭ್ಯ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಅಧಿವೇಶನದಲ್ಲಿ ಮಾತನಾಡಿ, ಇಂತಹ ಘಟನೆಗಳು ಮರುಕಳಿಸದಂತೆ ಹಾಗೂ ಡ್ರಗ್ಸ್, ಗಾಂಜಾ ಅವ್ಯವಹಾರಗಳಿಗೆ ಕಡಿವಾಣ ಹಾಕುವಂತೆ ಸರ್ಕಾರವನ್ನು ಒತ್ತಾಯಿಸಿ ಕೈಲಾದ ಸಹಾಯ ಮಾಡುವುದಾಗಿ ಕುಟುಂಬಕ್ಕೆ ಭರವಸೆಯನ್ನ ನೀಡಿದರು.
ನಗರದಲ್ಲಿ ಇವತ್ತು ಒಂದು ಹೇಯ ಕೃತ್ಯ, ಒಂದು ಮಾನವೀಯತೆ ಇಲ್ಲದೇ ಇರೋಂಥ ಒಂದು ಕೃತ್ಯ ನಡೆದಿದೆ. ಇವತ್ತು ನಾಲ್ಕು ಜನ ಸೇರಿ ಕಿಡಿಗೇಡಿಗಳು ಒಂದು ಹೆಣ್ಮಗು ಮೇಲೆ ಒಂದು ಅತ್ಯಾಚಾರ ಮಾಡಿರೋದು ನಮಗೆಲ್ಲರಿಗೂ ಭಾಳ ಬೇಸರ ತಂದಿರೋ ಸಂಗತಿ. ಇದೆಲ್ಲ ನಮ್ಮ ನಗರಸಭೆ ಎಲ್ಲ ಸದಸ್ಯರು, ಜೆಡಿಎಸ್ನ ಎಲ್ಲ ನಗರಸಭೆ ಸದಸ್ಯರು, ಎಲ್ಲ ಹಿರಿಯರೆಲ್ಲ ಬಂದು ಒಂದು ಆ ಒಂದು ಬಾಲಕಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮತ್ತು ಅವರ ಕುಟುಂಬಕ್ಕೆ ಒಂದು ಧೈರ್ಯ ಕೆಲಸ ತುಂಬುವ ಕೆಲಸವನ್ನು ಮಾಡಿದ್ದೀವಿ. ಈ ರೀತಿ ಆಗಬಾರ್ದು, ಯಾವುದೇ ಒಂದು ಕೃತ್ಯನೂ ಕೂಡ ಆಗಬಾರ್ದು. ಇವತ್ತು ನಾವು 78 ವರ್ಷ, ಇವತ್ತು ಸ್ವತಂತ್ರ ಸಿಕ್ಕಿ 78 ವರ್ಷ ಮುಗಿದು ಇವತ್ತು 79ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಆದರೂ ಕೂಡ ಎಲ್ಲೋ ಒಂದು ಮನಸ್ಸಿಗೆ ಭಾಳಷ್ಟು ಬೇಜಾರಾಗುತ್ತೆ. ಇವತ್ತು ಬೇರೆ ಬೇರೆ ರೀತಿ ಏನು ಹವ್ಯಾಸಗಳು ಮತ್ತು ಚಟಗಳಿಗೆ ಬಲಿಯಾಗಿ ಯುವಕರು ಈ ಒಂದು ಕೃತ್ಯನ ಎಸಗಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಆಗ್ರಹನ ಮಾಡ್ತಿದ್ದೀವಿ. ಏನು ಈ ಡ್ರಗ್ಸ್ ದಂಧೆ ಇರ್ಬೋದು, ಬೇರೆ ಬೇರೆ ರೀತಿ ಏನು ಮಾದಕ ದ್ರವ್ಯಗಳನ್ನ ಇವತ್ತು ಎಲ್ಲ ಒಂದು ಜಿಲ್ಲೆಗಳಲ್ಲಿ, ಎಲ್ಲ ಒಂದು ನಗರ ಭಾಗದಲ್ಲಿ ಇಂಥ ಒಂದು ಚಟಕ್ಕೆ ಯುವಕರು ಒಂದು ಒಳಗಾಗಿ ಇಂಥ ಒಂದು ಕೃತ್ಯನ ಎಸಗ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ನಾನು ಆಗ್ರಹ ಮಾಡ್ತೇನೆ, ಎಲ್ಲಿ ಈ ನಗರ ಭಾಗದಲ್ಲಿ ಈ ಥರ ಎಲ್ಲಿ ಕೃತ್ಯಗಳು ನಡೀತೆ ಆ ಭಾಗದಲ್ಲಿ ನಮ್ಮನ್ನು ಪೊಲೀಸ್ ವ್ಯವಸ್ಥೆ ಒಂಚೂರು ಭದ್ರವಾಗಿರಬೇಕು. ಹೆಣ್ಮಕ್ಳಿಗೆ ರಾತ್ರಿ 12 ಗಂಟೆಲೂ ಕೂಡ ಓಡಾಡಲಿಕ್ಕೆ ಒಂದು ಸ್ವಾತಂತ್ರ್ಯ ಸಿಗಬೇಕು ಅಂತ ನಾನು ಸರ್ಕಾರಕ್ಕೆ ತಮ್ಮ ಮತ್ತು ಮನವಿಯನ್ನು ಮಾಡ್ತೀನಿ.
ಆರೋಪಿಗಳು ಏನಾದ್ರು?
ಆರೋಪಿಗಳು ನಾನು ಇವತ್ತು SP ಹತ್ರ ಮಾತಾಡಿದೆ. ಈಗಾಗಲೇ 4 ಯುವಕರನ್ನ ಏನು ಇದನ್ನ ದುಷ್ಕರ್ಮಿಗಳನ್ನ ಇವತ್ತು ಅವರ ಏನು ಕೇಸ್ ಮಾಡಿ ಅವ್ರು ಒಳಗಾಕಿದ್ದಾರೆ. ಇನ್ನು ಯಾವ ರೀತಿ ಕಾನೂನು ಹೋರಾಟ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಒಳಗೊಂಡಂತೆ ನಾವು ಪೊಲೀಸರ ಚರ್ಚೆ ಮಾಡ್ತೀವಿ.
ಅವ್ರಿಗೆ ಪರಿಹಾರ ಕೊಡೋದು?
ಪರಿಹಾರ ಸರ್ಕಾರ ಕೂಡ ಮನವಿ ಮಾಡ್ತಾರೆ. ಈಗಾಗಲೇ ಅವ್ರಿಗೆ ಡಿಸಬಿಲಿಟಿ ಇರೋದ್ರಿಂದ ಪ್ರತಿ ತಿಂಗಳು 2000 ಒಂದು ಕೊಡಲಿಕ್ಕೆ ಈಗಾಗಲೇ ನಮ್ಮ ಆಸ್ಪತ್ರೆಯ ವೈದ್ಯರುಗಳ ಹತ್ರ ಚರ್ಚೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನೇ ಒಂದು ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿ ಅವ್ರಿಗೆ ಮುಂದಿನ ಜೀವನ ನಡೆಸೋಕ್ಕೆ ಯಾವುದೇ ಒಂದು ವ್ಯವಸ್ಥೆ ಆಗಿರ್ಬೋದು, ಅದನ್ನು ನಾವೆಲ್ಲರೂ ಕೂಡ ಸೇರಿ ನಾನು ಕೂಡ ವೈಯಕ್ತಿಕವಾಗಿ ಮಾಡ್ತೀವಿ ಸರ್.